ಅಣ್ಣಿಗೇರಿ ಉಗ್ರಾಣ ನಿಗಮದಲ್ಲಿನ ಕೋಟ್ಯಾನುಗಟ್ಟಲೆ ರೈತರ ಕಡಲೆ ಹೆಸರು ಬೀಜ ನಾಪತ್ತೆ. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಎಪಿಎಂಸಿಯಲ್ಲಿ ರಾಜ್ಯ ಉಗ್ರಾಣ ನಿಗಮದಲ್ಲಿ ಖಾಲಿಯಾದ ಗೋದಾಮ್ ಹೌದು ವೀಕ್ಷಕರೇ, ರೈತರು ಕಷ್ಟಪಟ್ಟು ತಾವು ಬೆಳೆದ ಕೋಟ್ಯಾನುಗಟ್ಟಲೆ ತಮ್ಮ ಕಡಲೆ ಹೆಸರು ಗೋವಿನ ಜೋಳ ಪ್ಯಾಕೆಟ್ ನಾಪತ್ತೆಯಾದ ಘಟನೆ ಜರುಗಿದೆ. ಈ ಘಟನೆ ನಡೆದಿದ್ದು ಕೇವಲ ಇಪ್ಪತ್ತು ದಿನಗಳಲ್ಲಿ ಮಾತ್ರ. ಇನ್ನು ರೈತರ ಹೆಸರಲ್ಲಿ ಸಾಲ ಕೂಡ ಪಡೆದ ಘಟನೆ ಜರುಗಿದೆ. ಇನ್ನು ರೈತರು ಸಂಕಷ್ಟದಲ್ಲಿ ಇದ್ದು ಇದಕ್ಕೆ ಪರಿಹಾರ ಏನೆಂಬುದೇ ತಿಳಿತಾ ಇಲ್ಲ. ಹಿಂಗಾರು ಹಂಗಾಮಿನ ಬಿತ್ತಿನ ಕಾರ್ಯ ಪ್ರಾರಂಭವಾಗಿದ್ದು ಬಿತ್ತನೆಗೆ ಬೇಕಾಗಿದ್ದ ಕಡಲೆ ಬೀಜಗಳು ಮಾಯವಾಗಿದ್ದು ರೈತ ಪರಿತಪಿಸುವಂತಾಗಿದೆ. ಮುಂದೇನು ಎಂಬ ಚಿಂತೆ ರೈತರಿಗೆ ಕಾಡ್ತಾ ಇದೆ. ಈಗಾಗಲೇ ಬೆಂಗಳೂರಿನಿಂದ ಶೋಭಾ ಜಿ ಎಂ ರಾಜ್ಯ ಉಗ್ರಾಣ ನಿಗಮದ ಉಪ ವ್ಯವಸ್ಥಾಪಕರು, ಲೆಕ್ಕ ಪರಿಶೋಧಕರು ಹಾಗೂ ನೇಮಪ್ಪ ಲಮಾಣಿ ಪ್ರಾದೇಶಿಕ ವ್ಯವಸ್ಥಾಪಕ ಕರ್ನಾಟಕ ಉಗ್ರಾಣ ನಿಗಮ ಹುಬ್ಬಳ್ಳಿ ತಂಡದವರು ಆಡಿಟಿಂಗ್ ಮಾಡ್ತಾ ಇದ್ದು ಮುಗಿದ ತಕ್ಷಣವೇ ನಾವು ಠಾಣೆಗೆ ದೂರು ದಾಖಲಿಸ್ತೀವಿ ಅಂತ ಮಾಧ್ಯಮಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಮಾಧ್ಯಮದೊಂದಿಗೆ ರೈತರು ಆದಂತಹ ಶಿವರೆಡ್ಡಿ ಲಿಂಗರೆಡ್ಡಿ, ಬಸವನಗೌಡರು, ದೊಡ್ಡನಗೌಡರು ಹಾಗೂ ಯುವ ಮುಖಂಡ ದೇವರಾಜ್ ದಾಡಿಬಾಯಿ ಮಾಧ್ಯಮದೊಂದಿಗೆ ಮಾತನಾಡಿ ತಕ್ಷಣವೇ ಅಧಿಕಾರಿ ವಿರುದ್ಧ ದೂರು ದಾಖಲಿಸಬೇಕು, ರೈತರಿಗೆ ನ್ಯಾಯ ಕೊಡಿಸಬೇಕು, ಜೊತೆಗೆ ಹಿಂಗಾರು ಹಂಗಾಮಿನ ಕಡಲೆ ಬೀಜವನ್ನ ರೈತರಿಗೆ ನೀಡುವಂತಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಯಾವ ಭದ್ರತೆ ಮೇಲೆ ರೈತರು ಗೋದಾಮಿಗೆ ತಾವು ಬೆಳೆದ ಬೆಳೆಯನ್ನ ತಂದು ಹಚ್ಚಬೇಕೆನ್ನುವುದೇ ತಿಳಿಯದಂತಾಗಿದೆ ಮತ್ತು ಎಪಿಎಂಸಿಯಲ್ಲಿ ಯಾವುದೇ ರೀತಿಯ ಸಿಸಿ ಕ್ಯಾಮೆರಾಗಳು ಇಲ್ಲ, ಸರಿಯಾದ ಭದ್ರತೆಯೂ ಇಲ್ಲ. ಹಿಂಗಾದ್ರೆ ಹೇಗೆ? ತಕ್ಷಣವೇ ರಾಜ್ಯ ಸರ್ಕಾರ, ಸಂಬಂಧಪಟ್ಟ ಸಚಿವರು, ಶಾಸಕರು ಇದನ್ನ ಗಮನಿಸಿ ರೈತರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ತಾಲೂಕು ದಂಡಾಧಿಕಾರಿ ಮಂಜುನಾಥ ದಾಸಪ್ಪನವರು ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಪಡೆದು ದೂರು ದಾಖಲಿಸಲಾಗುತ್ತೆ ಎಂದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿ ವಿರುದ್ಧ ದೂರು ದಾಖಲಿಸುವಂತೆ ಸೂಚಿಸಿದ್ದಾರೆ. ಸ್ಥಳಕ್ಕೆ ಷಣ್ಮುಖಪ್ಪ ಗುರಿಕಾರ್, ಸಿದ್ದನಗೌಡ ಪಾಟೀಲ್, ಚಂಬಣ್ಣ ಹಾಳದೋಟರ, ವೀರಣ್ಣ ಪಟ್ಟೇದ, ಸುರೇಶ್ ಗಾಣಿಗೇರ್, ಯಲ್ಲಪ್ಪ ದುಂದೂರ, ವೀರನಾರಾಯಣ ಬೆಂತೂರ ಉಪಸ್ಥಿತರಿದ್ದರು. ಇನ್ನು ಉಗ್ರಾಣ ನಿಗಮದ ಮ್ಯಾನೇಜರ್ ಆಕಾಶ್ ಭೂಷಣ್ ಅವರು ನಾಪತ್ತೆಯಾಗಿದ್ದಾರೆ. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಇಲ್ಲಿ ಹಾಳಿ ಹರ್ದಾರ, ಇಲ್ಲಿ ಹಾಳಿ ಹರ್ದಾರ. ಇದು ರಿಜಿಸ್ಟರ್ ಇದು. ಯಾಕೋ ಇದ್ರ ಬರ್ಕೊಂತಿ ಅಂದ್ರೆ ಇಲ್ರಿ ಸರ್, ಅಲ್ಲಿ ಹೋಗಿ ಎಂಟ್ರಿ ಮಾಡ್ಬೇಕು ನಾವು ರಿಜಿಸ್ಟ್ರಿಗೆ ಅಂತಾರ. ಹ್ಞೂ ಇವನ ಎಂಟ್ರಿ ಮಾಡಿದೇವು, ಏನು ಮಾಡ್ಯಾನ ಕೇಳ್ರಿ ಅವನು.
ಇಲ್ಲ.
ಸರ್, ಸಿಕ್ಕತ್ತೇನ್ರಿ ಮಾಹಿತಿ? ಕೊಟ್ಟಿಲ್ಲ ರೀ ನೀವು. ಕಂಪ್ಲೇಂಟ್ ಆಗೈತೆ ಎಫ್ ಆರ್. ಸಂಬಂಧಪಟ್ಟವ್ರು ಯಾರು? ಇದಕ್ಕೆ ಸಂಬಂಧಪಟ್ಟವ್ರು ಯಾರು?
ಅವನ್ನೆಲ್ಲ ಇನ್ನು ನಮಗೆ ಕೊಡ್ಬೇಕಾದ್ರೆ ಒಂದು ತೆಕ್ಕಿ ಕಾರ್ ಬೀಳ್ತಿದ್ವಿ ಇನ್ನು.
ಏ ಅವನ ಅವನ ಹಡ ಅವನ ನೋಡ್ರಿ ಇಲ್ಲಿ.
ಅವ್ರದಾಗ ಕಡ್ಲಿ.
ಹೊಟ್ಟೆ ರೂಮ್ ಅಂತ ಆ ಜಾಗ ನೋಡಿದ್ರಿ ಈಗ.
ಸ್ವಲ್ಪ ಸರ್, ಏನಾಗಿದೆ ಇಲ್ಲಿ? ಏನಿದು?
ಇದು ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಬೈಲಹೊಂಗಲ ಮತ್ತೆ ಅಣ್ಣಿಗೇರಿ ಶಾಖೆಗಳಿಗೆ ಒಬ್ಬ ಪ್ರಭಾರಿ ಉಗ್ರಾಣ ವ್ಯವಸ್ಥಾಪಕರಾಗಿ ಆಕಾಶ್ ಮುಷಣ್ಣವರು ಅಂತ ಹೇಳ್ಬಿಟ್ಟು ಚಾರ್ಜ್ ಕೊಟ್ಟಿದ್ದಾರೆ. ಅವರು ಹಲವು ದಿನಗಳಿಂದ ನಮಗೆ ಆ, ಸಂಗ್ರಹಣಾ ಶುಲ್ಕವನ್ನ ಪಾವತಿ ಮಾಡದೇ ಇರುವುದು ನಮ್ಮ ಗಮನಕ್ಕೆ ಬಂತು. ಅದರಿಂದ ಅವರು ಬೈಲಹೊಂಗಲ್ ಸೆಂಟರ್ಗೆ ಹೋಗಿಬಿಟ್ಟು ಅವ್ರನ್ನ ಸೆಂಟರ್ಗೆ ಬರ್ರಿ, ಅವ್ರು ಇರಲಿಲ್ಲ, ಸೆಂಟರ್ಗೆ ಬರ್ರಿ ಅಂತ ಹೇಳಿದಾಗ ಒಂದ್ ಎರಡ್ ಮೂರು ದಿವಸವರೆಗೂ ಅವರು ಸೆಂಟರ್ಗೆ ಬರದೆ ಆ, ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಆ ಸ್ಟೋರೇಜ್ ಚಾರ್ಜಸ್ ಅನ್ನ ಬೇರೆದವ್ರ ಕಡೆ ಕಲೆಕ್ಟ್ ಮಾಡಿಸಿ ಪೇಮೆಂಟ್ ಮಾಡಿಸಿದ್ರು. ಈಗ ಇವ್ರು ಬರದೆ ನನ್ನ ಮುಂದೆ ಎದುರಿಗೆ ಬರದೇ ಇರೋದಕ್ಕೆ ನನಗೆ ಡೌಟ್ ಬಂದು ನಾನು ಉಗ್ರಾಣ ಆ, ನಿಗಮದ ಚಾವಿ ಏನಿದಾವಲ್ಲ ಕೀಲಿಗಳು ಭದ್ರತಾ ಸಿಬ್ಬಂದಿ ಅಂತ ನಾವು ಆ, ಕೆಲವೊಬ್ಬರನ್ನ ಇಟ್ಕೊಂಡಿರ್ತೀವಿ. ಅಂದ್ರೆ ಅವರು ಸೆಕ್ಯೂರಿಟಿ ಅಂತಲ್ಲ, ಅವರು ಬೇರೆ ಬೇರೆ ವರ್ಕ್ ಮಾಡ್ತಿರ್ತಾರೆ. ಅವ್ರ ಕಡೆ ಚಾವಿ ಇದ್ದಿದ್ದು ಒಂದು ಗೋಡೌನ್ ಚಾವಿ ಇತ್ತು. ಆ ಚಾವಿಯನ್ನು ತೆಗೆದ್ಬಿಟ್ಟು ಚೆಕ್ ಮಾಡಿದಾಗ ನಮ್ಮ I M S ಅಂತೇಳಿ ಒಂದು ಇಂಟರ್ನೆಟ್ ಇಂಟರ್ನೆಟ್ ಅಲ್ಲಿ ಆನ್ಲೈನ್ ಒಂದು ಸಿಸ್ಟಮ್ ಇದೆ, ಇನ್ವೆಂಟರಿ ಸಿಸ್ಟಮ್. ಆ ಇನ್ವೆಂಟರಿ ಸಿಸ್ಟಮ್ಗೆ ಮತ್ತೆ ಅಲ್ಲಿ ಆ ಒಂದು ಗೋಡೌನ್ದಾಗಿರೋ ಇದಕ್ಕೆ ಬ್ಯಾಗ್ಗಳಿಗೆ ಸ್ವಲ್ಪ ವೇರಿಯೇಷನ್ ಬಂತು. ಆ ವೇರಿಯೇಷನ್ ಬಂದಿರೋದ್ರಿಂದ ಇನ್ನೊಂದು ಗೋಡೌನ್ ಚಾವಿ ತೆಗೆದ್ಬಿಟ್ಟು ನೋಡ್ಬೇಕಾಗಿತ್ತು. ಆ ಚಾವಿಯನ್ನು ಅವ್ರು ತಮ್ಮಲ್ಲಿ ಇಟ್ಕೊಂಡು ಹೋಗಿದ್ರು ವೇರ್ಹೌಸ್ ಮ್ಯಾನೇಜರ್. ಅವ್ರು ಬರದೇ ಇರೋದ್ರಿಂದ ಮತ್ತೆ ಆ ಚಾವಿ ನಮಗೆ ಈ ಒಂದು ಗೋಡೌನ್ ಓಪನ್ ಮಾಡಿ ನೋಡಿದ ಗೋಡೌನ್ ಒಳಗಡೆ ವೇರಿಯೇಷನ್ ಕಂಡು ಬಂದಿರೋದ್ರಿಂದ ನಮಗೆ ಡೌಟ್ ಬಂದು ನಾವು ನಮ್ಮ ಮೇಲಧಿಕಾರಿಗಳಾದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಫೋನಲ್ಲಿ ಮಾತಾಡ್ಬಿಟ್ಟು ಅವ್ರ ಪೂರ್ವಾನುಮತಿ ತಗೊಂಡು ನಮ್ಮ ವೇ- ಇಬ್ಬರು ವೇರ್ಹೌಸ್ ಮ್ಯಾನೇಜರು ಮತ್ತೆ ಬೇರೆ ಸಿಬ್ಬಂದಿಗಳ ಇದ್ರೊಳಗ ಮಹಜರ್ ಮಾಡಿಬಿಟ್ಟು ಆ ಚಾವಿನ ಓಪನ್ ಮಾಡಿಸಿದ್ವಿ ಎರಡು ಗೋಡೌನ್. ಆವಾಗ ಅಲ್ಲಿ ಸುಮಾರು ಚೀಲಗಳು ಮಿಸ್ ಆಗಿರೋದು ಕಂಡು ಬಂತು.
ಎಷ್ಟು ಅಂದಾಜು ಎಷ್ಟಿದೆ ಸರ್ ಅಲ್ಲಿ?
ಅಲ್ಲಿ ಸದ್ಯಕ್ಕೆ ಏಳು ಜನ ಏಳು ಎಂಟು ಜನ ಟ್ರೇಡರ್ ಬಾಂಡ್ ಇದಾವೆ. ಏಳೆಂಟು ಒಂಬತ್ತು ಜ ಒಂಬತ್ತು ಬಾಂಡ್ ಇದಾವೆ.
ಅಂದಾಜು ಪ್ಯಾಕೆಟ್ ಎಷ್ಟು?
ಆ ಬಾಂಡ್ ಬಾಂಡ್ ಒಳಗಡೆ around seven thousand bag hundred seven thousand ಚಿಲ್ಲರೆ ಬ್ಯಾಗ್ಗಳು ಸೋಯಾಬೀನ್ ಇತ್ತು. ಆ ಬಾಂಡ್ ಇನ್ವೆಂಟ್ರಿಗೂ ಅಲ್ಲಿ ಡೆಪಾಸಿಟ್ ಆಗಿರೋದಕ್ಕೆ ಮಿಸ್ ಮ್ಯಾಚ್ ಆಗಿದೆ. ಅದಕ್ಕೆ ಆ, ಅದು ಕಂಡು ಬಂದ ಕೂಡಲೇ ಅಲ್ಲಿನೂ ಕೂಡ ನಾವು ಆ, ಇದನ್ನ ಮಹಜರ್ ಮಾಡಿ ಅದನ್ನು ಸೀಸ್ ಮಾಡಿ ಆ, ಅದು ಅವು ಇದೇ ಆ, ಏನು ಅಣ್ಣಿಗೇರಿ ಸೆಂಟರು ಕೂಡ ಅವ್ರದೇ ಚಾರ್ಜ್ ಅಲ್ಲಿ ಇರೋದ್ರಿಂದ ಅಲ್ಲಿ ಆ- ಆ ಈ ಸೆಂಟರ್ಗೂ ಬಂದು ಇಲ್ಲಿ ಮಹಜರ್ ಮಾಡಿ ಚೆಕ್ ಮಾಡಿಬಿಟ್ಟು ಡಿಫರೆನ್ಸ್ ಏನಿರ್ತದಲ್ಲ ಬ್ಯಾಗ್ ಅಲ್ಲ, ಅದನ್ನು ಮಹಜರ್ ಮೂಲಕ ಮ- ಮೇಲಾಧಿಕಾರಿಗಳು ತಿಳಿಸಿ ಈಗ ಮುಂದೆ ಎಫ್ ಐ ಆರ್ ಮಾಡಬೇಕು. ಎಫ್ ಐ ಆರ್ ಮಾಡ್ಬೇಕಂತಂದ್ರೆ ನಮಗೆ ಕನ್ಕ್ಲೂಸಿವ್ ಡೇಟಾ ಬೇಕು, ಅಂದ್ರೆ ಯಾವ್ದ್ರಲ್ಲಿ ಎಷ್ಟು ಚೀಲ ಹೋಗಿದೆ ಅಂತ.
ಧಾರವಾಡದಲ್ಲಿ ನೀವು ಬಂದಿರಿ, ವಿಸಿಟ್ ಮಾಡ್ರಿ, ಇಲ್ಲಿ ಎಷ್ಟು ಅಂದಾಜು ರೈತರು ಹೇಳಿದ್ದು ಗಮನಕ್ಕೆ ಬಂದಿರೋ ಪ್ಯಾಕೆಟ್?
ಅದೇ ರೈತರು ಬಂದ ರೈತರು ಇಲ್ಲಿ ಏನ್ ನಮಗ್ ನಾವು ಇಲ್ಲಿ ಮಾಡಿರೋದು ಕೆಲಸ ಏನಾಯ್ತಂದ್ರೆ ಇದನ್ನ ಸೀಸ್ ಮಾಡಿದೀವಿ.
ಅಣ್ಣಿಗರು ಗೋಡೌನ್ನ ಸೀಸ್ ಮಾಡಿ ವಾಪಸ್ ನಾವು ಬೇರೆದವ್ರಿಗೆ, ರೈತರು ಬಿತ್ತು ಕಾಲ ಅವರಿಗೆ ಬೀಜನ ಕೊಡಬೇಕು ಬಿತ್ತನೆಗಾಗಿ ಅಂತ ಹೇಳ್ಬಿಟ್ಟು ಬಹಳ ಜನ ಕೇಳ್ತಾ ಇರೋದ್ರಿಂದ ಅಲ್ಟರ್ನೇಟ್ ವೇರ್ಹೌಸ್ ಮ್ಯಾನೇಜರ್ನ ಅರೇಂಜ್ ಮಾಡಕ್ಕೆ ನಮ್ಮ ಎಂ ಡಿ ಅವ್ರಿಗೆ ಕೇಳ್ಕೊಂಡು ಅವರಿಂದ ಆರ್ಡರ್ ಹಾಕಿಸ್ಕೊಂಡು ಅವ್ರಿಗೆ ಒಳ್ಳೆ ಮಹಜರ್ ಮೂಲಕ ಕೊಡಕ್ಕೆ ಬಂದಿವಿ ಇಲ್ಲಿ. ಅವಾಗ ನಾವು ಚಾವಿ ಓಪನ್ ಮಾಡ್ಬಿಟ್ಟು ಮಹಜರಿಗೆ ಕೊಡ್ಬೇಕಾದ್ರೆ ಒಬ್ರು ಠೇವಣಿದಾರರು, ಒಬ್ರು ಅಜ್ಜ ಇಲ್ಲಿ ನಮ್ದು ನೂರ ಒಂಬತ್ತು ಚೀಲಗಳು ಈ ಜಾಗದಲ್ಲಿ ಇಟ್ಟಿದೀವಿ, ಆ ಚೀಲಗಳು ಇಲ್ಲ ಅಂತ ಹೇಳಿದ್ರು. ಹಂಗೆ ಹೇಳಿರೋ ಕಾರಣಕ್ಕೆ ನಾನು ವೇರ್ಹೌಸ್ ಬಾಂಡ್ ಅನ್ನ ಅವ್ರ ಚ- ಇದನ್ನ ತೆಗೆದ್ಬಿಟ್ಟು ನೋಡಿದಾಗ ಇಲ್ಲಿ ಕ್ಯಾನ್ಸಲ್ ಆಗಿರೋದಂತ ಕಂಡು ಬಂದಿತ್ತು. ಇಲ್ಲಿ ಅಂದ್ರೆ ಯಾವ ತರ ಒರಿಜಿನಲ್ ಇವು ಬಾಂಡ್ಗಳನ್ನ ಇದೇ ಸೇಮ್ ಬಾಂಡ್ಗಳನ್ನ ಇಲ್ಲಿ ಹಾಕೊಂಡು ಹೋಲೋಗ್ರಾಮ್ ಹಚ್ಚಿಬಿಟ್ಟು ಅದ್ರೊಳಗೆ ಖರ್ಚು ಹಾಕಿ ಆ ದುಡ್ಡು ಸಂಗ್ರಹಣಾ ಶುಲ್ಕವನ್ನು ಕಾರ್ಪೊರೇಷನ್ ಕಟ್ಟಿ ಇದು ಆ, ಬರೋಬ್ಬರ ಡಾಕ್ಯುಮೆಂಟ್ ಐತೆ ಅಂತ ಅನ್ನೋ ತರ ಡಾಕ್ಯುಮೆಂಟ್ ಟ್ರೇಲ್ಸ್ ಅನ್ನ ಬಿಟ್ಟಿದ್ದಾರೆ.
ಹೇಳಿ ಹೇಳಿ ಫೇಕ್ ಡಾಕ್ಯುಮೆಂಟ್
ಹಾ, ಫೇಕ್ ಅಂತ ಅದು ಕ್ರಾಸಿಂಗ್ ಈ ತರ ನೀವು ಯಾರೋ ರೈತರು ಬಂದು ನಮ್ಮ ಮಾಲ್ ಇಲ್ಲ ಅಂತ ಹೇಳಿದಾಗ ಮಾತ್ರ ಗೊತ್ತಾಗುವಂಗ ಆ ತರ ಲೆಕ್ಕಕ್ಕೆ ಅವ್ರು ಮಾಡಿದ್ದು.
ಬಟ್ ಎಷ್ಟು ಇಲ್ಲಿ ಇಲ್ಲಿ ಬ್ಯಾಗ್ ಹೋಗಿದಾವೆ ಸರ್ ಧಾರವಾಡ ಅಣ್ಣಿಗೇರಿಯಲ್ಲಿ?
ಈಗ ಸದ್ಯಕ್ಕೆ ಅಣ್ಣಿಗೇರಿಯಲ್ಲಿ ನಾವು ಕೇಳ್ತಾ ಇರೋ ಜನ ಜನರಿಗೆಲ್ಲ ಬಂದ್ರಲ್ಲ, ಆ ಜನರಿಂದ ಬೇರೆ ಬೇರೆ ತರ ಕೇಳಿದಾಗ ಆ, ಆ, ಸುಮಾರು ಸಾವಿರದ ಚಿಲ್ಲರೆ ಬ್ಯಾಗ್ಗಳು ಬೆಂಗಾಲ್ ಗ್ರಾಮು ಮತ್ತೆ ನಾಲ್ಕುನೂರ ಮೂವತ್ತೊಂಬತ್ತು ಗ್ರೀನ್ ಗ್ರಾಮ್ ಬ್ಯಾಗ್ಗಳು ರೈತರು ಏನ್ ಹೇಳ್ತಾರೆ, ಡೆಪಾಸಿಟ್ ಮಾಡಿದವರು ನಾವು ತಗೊಂಡೋಗಿಲ್ಲ ಇಲ್ಲಿ ಇದೆ ಅಂತ ಹೇಳ್ತಾರೆ.
ಅಂದಾಜು ಎಷ್ಟು?
ಆದ್ರೆ ಇಲ್ಲಿ ವೇರ್ಹೌಸ್ ಈ ಬಾಂಡ್ ಒಳಗ ಈ ಈ- ಈ ತರ ನಿಲ್ ಹಾಕಿ ಅಂದ್ರೆ ಸಂಗ್ರಹಣಾ ಶುಲ್ಕ ಕಟ್ಟಿಬಿಟ್ಟು ಅದನ್ನ ನಿಗಮಕ್ಕೆ ಪಾವತಿ ಮಾಡಿ ಬಾಂಡ್ಗಳನ್ನ ಪೇಪರ್ ಟ್ರಯಲ್ ನ ಬಿಟ್ಟಿದ್ದಾರೆ.
ತಗೊಂಡು ಬ್ಯಾಂಕಲ್ಲಿ ಲೋನ್ ಕೂಡ ತಗೊಂಡಿದಾರಂತೆ ಸರ್, ಏನು ಸರ್ ಅದು?
ಹಾ, ಈಗ ಅವತ್ತು ನಾವು ನಿನ್ನೇನು ಇದ್ ಮಾಡಿದೀವಲ್ಲ, ಜನ ಬರ್ತಾ ಇದ್ರು. ಅವಾಗ ನಾವು ಬ್ಯಾಂಕ್ದವರಿಗೆ ಇದನ್ನ ಡೀಟೇಲ್ಸ್ ಕೊಟ್ಟಿದೀವಿ, ರಿಕ್ವೆಸ್ಟ್ ಮಾಡ್ಕೊಂಡು ಯಾವ್ಯಾವ ಬ್ಯಾಂಕ್ ಅಲ್ಲಿ ಏನೇನು ಬಾಂಡ್ಗಳನ್ನಿಟ್ಟು ಅಡಮಾನ ತಗೊಂಡಾರ, ಸಾಲ ತಗೊಂಡಿದಾರ ಅಂತ ಹೇಳ್ಬಿಟ್ಟು ಕೇಳಕ್ ನಾವು ಬಾಂಡ್ಗಳ ಇದನ್ನು ಕೊಟ್ಟಿದೀವಿ ರಿಕ್ವೆಸ್ಟ್. ಅವಾಗ ನಿನ್ನೆನೆ ಅವರು ಸಹಕಾರಿ ರೆಡ್ಡಿ ಸಹಕಾರಿ ಬ್ಯಾಂಕ್ ಅಲ್ಲಿ ಒಬ್ರು ನಾಲ್ಕು ಬಾಂಡ್ಗಳನ್ನ ಇಟ್ಟು ಆ, ಸಾಲ ಸೌಲಭ್ಯ ತಗೊಂಡಿದ್ದು ಐತಿ. ಆ ನಾಲ್ಕು ಬಾಂಡ್ಗಳು ಇಲ್ಲಿ ಅವರು ಖರ್ಚು ಮಾಡಿಬಿಟ್ಟು ನಿಲ್ ಹಾಕಿದ್ದಾರೆ.
ಎಷ್ಟು ಸಾಲ ತಗೊಂಡಿದ್ದಾರೆ?
ಆದ್ರೆ ಅಲ್ಲಿ ಬ- ಇದ್ರೊಳಗೆ ಬಾಂಡ್ ಇದೆ. ಈ ತರ
ಎಷ್ಟು ಎಷ್ಟು ಲೋನ್ ತಗೊಂಡಿದ್ದಾರೆ ಸರ್ ಅಲ್ಲಿ?
ಲೋನ್ ಅರೌಂಡ್ ನಲವತ್ತು ಲಕ್ಷ, ನಲವತ್ತು ಚಿಲ್ಲರೆ ಲಕ್ಷ, ನಲವತ್ಮೂರು ಲಕ್ಷ ಚಿಲ್ಲರೆ ಇದನ್ನ ತಗೊಂಡಿದ್ದಾರೆ.
ಅವರೊಬ್ಬರ ಮಾತಾಡಲಿ. ಅದು ಅದು ಫೇಕ್ ಡಾಕ್ಯುಮೆಂಟ್ ಅಲ್ಲ, ಅದು ಫೇಕ್ ಡೌ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ತಗೊಂಡಿದ್ದಾರೆ ರೈತರು.
ಇದು ರೆಡ್ಡಿ ಸಹಕಾರ ಬ್ಯಾಂಕ್ದಾಗ ಅವ್ರು ತಗೊಂಡಿರೋದು. ಉಳ್ಕಿದ್ ಯಾವ ಎಲ್ಲ ಬಾಂಡ್ ಹಾ ಡಾಕ್ಯುಮೆಂಟ್ಸ್ ಇಲ್ಲಿ ಕ್ಯಾನ್ಸಲ್ ಅಂತ ತೋರಿಸಿದ್ದಾರೆ, ಇಲ್ಲಿ ಕ್ಯಾನ್ಸಲ್ ಅಂತ ತೋರಿಸಿದ್ದಾರೆ. ಅಲ್ಲಿ ಅವ್ರ ಕಡೆ ಬಾಂಡ್ ಇದಾವೆ ಬ್ಯಾಂಕ್ ಅಲ್ಲಿ.
ಅಲ್ಲ ಸರ್, ಡೂಪ್ಲಿಕೇಟ್ ಮಾಡಿದಂಗೆ ನಕಲಿ ಲೋನ್ ತಗೊಂಡಿದ್ದಾರೆ.
ಹಾ, ಡೂಪ್ಲಿಕೇಟ್ ಮಾಡಿದಂಗೆ ಅದು. ಹಾ, ಅದನ್ನ ಲೋನ್ ತಗೊಂಡು ಇದ್ ಮಾಡಿದ್ದಾರೆ. ಇನ್ನೊಂದು ಉಳಿದು ಉಳ್ಕಿದ ಎಲ್ಲ ಬ್ಯಾಂಕ್ ಒಳಗೂ ಲೆಟರ್ ರಿಕ್ವೆಸ್ಟ್ ಕೊಟ್ಟಿದೀವಿ ನಾವು, ಡೀಟೇಲ್ಸ್ ಏನಿದೆ ಅಂತೇಳಿ. ಯಾವ ಬೇರೆ ಬ್ಯಾಂಕ್ ಅಲ್ಲಿ ಈ ಭಾಗದಲ್ಲಿ ನಮ್ಮ ಸುತ್ತಮುತ್ತ ಇರೋ ಬ್ಯಾಂಕ್ಗಳಲ್ಲಿ ಯಾವ್ದು ಬೇರೆ ಕಡೆ ಬ್ಯಾಂಕ್ ಲೀನ್ ಇಲ್ಲ ಅಂತ ಇವಾಗಿನವರೆಗೆ ಗೊತ್ತಾಗಿದೆ.
ಈ ಹಿಂದೆ ಏನಾದ್ರು ಹಿಂಗ್
ರೆಡ್ಡಿ ಸಹಕಾರ ಬ್ಯಾಂಕ್ ಒಳಗೆ ಮಾತ್ರ ಈ ನಾಲ್ಕು ಬಾಂಡ್ ಅಲ್ಲಿ ಇಷ್ಟು ದುಡ್ಡನ್ನ ತಗೊಂಡಿದ್ದಾರೆ ಸಾಲವನ್ನು.
ಕೇಳ್ರ ಅವ್ರು ಹೇಳಿ ಸರ್, ಹಿಂದೆ ಏನಾದ್ರು ಹಂಗ್ ಮಾಡಿದ್ರ ಅವ್ರು ಇವ್ರ ಅಧಿಕಾರಿಗಳು ಪ್ರಭಾರಿ ಇದ್ರಲ್ಲ.
ಈ ಪ್ರಭಾರಿ ಅಧಿಕಾರಿಗಳು ಮುಂಚೆ ಈ ಇದಕ್ಕಿಂತ ಮುಂಚೆ ಈ ತರ ಮಾಡಿದ್ ಕಂಡು ಬಂದಿಲ್ಲ.
ಈಗ ಎಲ್ಲಿದ್ದಾರೆ ಸರ್? ನಿಮ್ಗೇನು ಸಂಪರ್ಕಕ್ಕೆ ಸಿಕ್ಕರು ಅಥವಾ
ಈಗ ನಾವು ಪೊಲೀಸ್ ಅವರಿಗೆ ಇದು ಮಾಡಿ ನಾವು ಎಫ್ ಐ ಆರ್ ಫೈಲ್ ಮಾಡೋಕ್ಕಿಂತ ಮುಂಚೆ ಅವ್ರು ಎಲ್ಲಿದ್ದಾರೆ ಟ್ರೇಸ್ ಮಾಡಿಬಿಟ್ಟು ಸೆಕ್ಯೂರ್ ಮಾಡಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ.
ಲೆಟರ್ ಕೊಟ್ಟಿದ್ರಿ?
ಲೆಟರ್ ಕೊಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಸಾಹೇಬ್ರಿಗೆ. ಈಗ ನಮ್ದು ಏನು ಇದು ಡಾಟಾ ಕನ್ಕ್ಲೂಷನ್ ಬಂತಂದ್ರೆ ಕನ್ಕ್ಲೂಸಿವ್ ಆಗಿ ಅದ್ರ ಮೇಲೆ ನಾವು ಎಫ್ ಐ ಆರ್ ನ ರಿಜಿಸ್ಟರ್ ಮಾಡಕ್ಕೆ ಕ್ರಮ ತಗೋತೀವಿ.
ಓಕೆ, ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಡಾಕ್ಟರ್ ನೇಮಪ್ಪ ಲಂಬಾಣಿ ಅಂತೇಳಿ, Regional Manager, Karnataka State Warehouse Corporation.
Bengal gram ಗ್ರೋವರು ವೀಟ್ ಮತ್ತೆ ಬೆಂಗಾಲ್ ಗ್ರಾಮ್.
ಐತಮ್ಮ.
ಓಕೆ, ಈಗ ಇಲ್ಲಿ ಎರಡ್ ಸಾವಿರದ ಒಂಬೈನೂರ ಎಂಬತ್ತೇಳು ಚೀಲ, ಪಿ ವಿ ಇರೋದು ಮೂರ್ ಸಾವಿರ ಚೀಲ ಅಂತ.
ಮೂರ್ ಸಾವಿರದ ಎರಡು
ವೇರಿಯೇಷನ್ಸ್ ಏನು? ವೇರಿಯೇಷನ್ಸ್ ಏನು?
ಅದು ಫೇಕ್ ಬಾಂಡ್ ಹಾಕಿದ ನಮ್ದು.
ಫೇಕ್ ಬಾಂಡ?
ಒರಿಜಿನಲ್ ಬಾಂಡ್ ಇಲ್ಲಿನೂ ಇದೆ, ಕ್ಯಾನ್ಸಲ್ ಮಾಡ್ಯಾನ. ಚಾರ್ಜ್ ಇದು ನಗದು ರಸೀದಿ ಹಾಕಿ ಚಾರ್ಜ್ ಆಫ್ ಮಾಡಿ ಪೇಮೆಂಟ್ ಮಾಡಿದ್ದಾನೆ ಕಾರ್ಪೊರೇಷನ್ಗೆ.
ಚಾರ್ಜಸ್ ಮಾಡಿದ್ದಾರಾ? ಹಾಂ, ಓಕೆ.
ಬಟ್ ಅದು ಬಾಂಡ್ ಅವ್ರ ಕಡೆನೇ ಐತಿ, ಪಾರ್ಟಿ ಕಡೆ ಪಾರ್ಟಿ ಕಡೆ ಅದೇ ಆ ಥರ ಇದು ಮಾಡಿದಾನೆ ನಾನು.
ಯಾರು ಪಾರ್ಟಿ ಕಡೆ? ಹೆಂಗೆ ಒರಿಜಿನಲ್ ಬಾಂಡು?
ಆ ಥರ ಎಲ್ಲ ಮಿಸ್ಚೀಫ್ ಮಾಡಿದ್ದಾನೆ. ಇಲ್ಲ, ಇದು ಒರಿಜಿನಲ್ ಫೈಲ್.
Entire ಬಾಂಡ್ಗಳನ್ನ.
ಸೆಕ್ರೆಟರಿ ಇದು ಕೌಂಟ್ ಮಾಡಿ. ನಲವತ್ತ್ಮೂರು ಲಕ್ಷ ತೊಂಬತ್ತೈದು ಸಾವಿರ.
ಕೌಂಟ್ ಮಾಡಿ.
ನಲವತ್ತ್ಮೂರು ಲಕ್ಷ ತೊಂಬತ್ತು
ಇವೆಲ್ಲ ಹೆಸರು ಚೇಂಜ್ ಅದಾವ.
ನಲವತ್ತ್ಮೂರು ಲಕ್ಷ ತೊಂಬತ್ತೈದು ಸಾವಿರ.
ಇದು ಡಿ ಸಿ ಅವರಿಗೆ ಇನ್ಫಾರ್ಮೇಶನ್ ಐತೆ ಸರ್. ಅಲ್ಲ, ಅವರು ಬರ್ಬೇಕಲ್ಲ ಸ್ಥಳೀಯ ಇಂಥ ಇಷ್ಟು ದೊಡ್ಡ ಪ್ರಮಾಣದಾಗ.
ಈಗ ಅದನ್ನ ಟೋಟಲ್ ಇದನ್ನ ಮಾಡ್ಲಿಕ್ಕೆ ಹೇಳ್ಯಾರಿ.
ನಮಸ್ತೆ ಸರ್. ತಗೊಂಬಂದ್ರ ಮೇಡಮ್.
ಅವ್ರಿಗೆ ಒಂದನೇದ್ದು ಬಿತ್ತಾಕಿ ತಕ್ಷಣಕ್ಕೆ ಬೇಕು ಒಂದನೇದ್ದು. ಎರಡನೇದ್ದು ಅವ್ರು ಯಾವ ಉದ್ದೇಶ ಇಟ್ಕೊಂಡು ಒಂದು ಶೇಖರಣೆ ಮಾಡ್ಯಾರ, ಆ ಉದ್ದೇಶ.
ಇಲ್ಲಿ ಅಣ್ಣಿಗೇರಿಯಲ್ಲಿ ಎ ಪಿ ಎಂ ಸಿ ಗುಡೌನಲ್ಲಿ ಇಟ್ಟಂತ ರೈತರು ಇಟ್ಟಂತ ಸುಮಾರು ನಾಲ್ಕೂವರೆ ಸಾವಿರ ಚೀಲಗಳು ಆ, ಇವತ್ತು ಹೆಸರು ಮತ್ತು ಕಡ್ಲಿ ಆ, ಸಾಕಷ್ಟು ರೈತರು ಸುತ್ತಮುತ್ತಲ ಹಳ್ಳಿಯಿಂದ ತಮ್ಮ ಮನ್ಯಾಗ ಇಡಕ್ಕೆ ಜಾಗ ಇಲ್ಲವ್ರವ್ರು ಎಲ್ಲ ತಂತಂದು ಸ್ಟಾಕ್ ಮಾಡಿದಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಾಲ್ಕೂವರೆ ಸಾವಿರ ಚೀಲಗಳು ಮಾಯ ಆಗ್ಯಾವ. ಇವತ್ತು ಇಲ್ಲಿ ಇಲ್ಲಿ ಯಾವುದು ಸುಮಾರು ಮೂರು ದಿವಸ ಆತು. ಇವತ್ತು ಅಧಿಕಾರಿಗಳು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದಾರೆ, ಆಡಿಟ್ ಮಾಡ್ತೇವೆ ಆಡಿಟ್ ಮಾಡ್ತೇವೆ. ಇವತ್ತಿಗೂ ಒಂದು ದಿವಸ ಒಂದು ಯಾರ ಮ್ಯಾಗೂ ಎಫ್ ಐ ಆರ್ ಆಗಿಲ್ಲ. ಇವತ್ತು ಇದನ್ನ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಇವತ್ತು ಸ್ಥಳೀಯ ಆಡಳಿತ ಏನ್ ಇದ್ರ ಮ್ಯಾಗ ಆಕ್ಷನ್ ತಗೊಂಡೈತಿ, ರೈತರಿಗೆ ಏನ್ ಪರಿಹಾರ ಒದಗಿಸ್ಬೇಕು, ಇನ್ನೂವರೆಗೆ ಯಾವುದು ಯಾವುದೇ ರೀತಿ ಏನು ಪರಿಹಾರನಾಗ್ಲಿ ಯಾವುದೋ ಒಂದು ವಿಚಾರ ಇಲ್ಲಿ ಸೂಕ್ತವಾಗಿ ಯಾರು ಅಧಿಕಾರಿಗಳು ಯಾರು ಹೇಳ್ತಾ ಇಲ್ಲ. ಇದನ್ನ ಇಮಿಡಿಯೇಟ್ ಆಗಿ ಇವತ್ತು ಎಫ್ ಐ ಆರ್ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ಆಗಿ ರೈತರಿಗೆ ಅವ್ರು ಇಟ್ಟಂತ ಮಾಲ್ಗಳಿಗೆ ಸರ್ಕಾರದಿಂದ ಇಮಿಡಿಯೇಟ್ ಆಗಿ ಆ ಬೆಂಬಲ ಬೆಲೆಯ ಆ, ರೇಟಿನಲ್ಲಿ ಇವತ್ತು ಅವರಿಗೆ ಇಮಿಡಿಯೇಟ್ ಆಗಿ ಅವ್ರಿಗೆ ದುಡ್ಡು ಕೊಡಬೇಕು. ಈಗ ಅವರು ಬಿತ್ತನೆ ಸ್ಟಾರ್ಟ್ ಮಾಡುವಂತ ಟೈಮು ಇವತ್ತು. ಕಡ್ಲಿ ಇಟ್ಟಂತವ್ರು ಬಿತ್ತನೆ ಮಾಡುವಂತ ಟೈಮು. ಇಮಿಡಿಯೇಟ್ ಆಗಿ ಅವ್ರು ಬಿತ್ತನೆ ಮಾಡ್ಬೇಕಾಗೈತಿ. ಅವರು ಸಾಕಷ್ಟು ಆ ಬಿತ್ತನೆ ಮಾಡೋ ಸಂಬಂಧ ಸಾಕಷ್ಟು ಇಲ್ಲಿ ತಂದು ಸ್ಟಾಕ್ ಮಾಡಿದ್ರು. ಇವತ್ತು ಆ ಮೆಟೀರಿಯಲ್ ಕಾಣೆ ಆಗೈತಿ. ಇಮಿಡಿಯೇಟ್ ಅವರಿಗೆ ಸರ್ಕಾರದವರು ಆ ಬಿತ್ತನೆ ಮಾಡುವಂಥವ್ರಿಗೆ ಇವತ್ತು ಕಾಳು ಕಡಿಯ ವ್ಯಾಪ ವ್ಯವಸ್ಥೆಯನ್ನು ಮಾಡ್ಬೇಕಾಗೈತಿ. ಈ ನಿಟ್ಟಿನಲ್ಲಿ ಇವತ್ತು ಇಮಿಡಿಯೇಟ್ ಆಕ್ಷನ್ ಆಗ್ಬೇಕು ಅನ್ನೋ ಒಂದು ನಮ್ದು ಬೇಡಿಕೆ. ಅದ್ರ ಜೊತೆಗೆ ಇವತ್ತು ಆಕ್ಷನ್ ಮಾಡಿಲ್ಲ ಅಂದ್ರೆ ನಾಳೆಯಿಂದ ಒಂದು ಉಗ್ರವಾದ ಹೋರಾಟವನ್ನ ನಾವು ಎಲ್ಲ ರೈತರ ಕರ್ಕೊಂಡು ಆ, ತಹಸೀಲ್ದಾರ್ ಆಫೀಸ್ಗಾಗಲಿ ಪೊಲೀಸ್ ಸ್ಟೇಷನ್ಗಾಗಲಿ ನಾವು ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತೇವೆ.
ಹೇಳಿ.
ನಾನು ಶಿವರೆಡ್ಡಿ ಲಿಂಗರೆಡ್ಡಿ ಅಂತ ಸರ್, ರೈತರು, ನಲವಡಿ ನಲವಡಿಯಿಂದ ಮಾತಾಡ್ಬೇಕು. ಟೋಟಲ್ ನಾಲ್ಕುನೂರ ಐವತ್ತೊಂದು ಚೀಲ ಸೀಡ್ಸ್ ಇಟ್ಟಿದ್ದೀವಿ ಸರ್ ನಾವು ಕಡ್ಲಿ ಸೀಡ್ಸ್ಗೆ ಅಂತಂದು.
ಮನ್ಯಾಗ ಜಾಗ ಇಲ್ಲದ ಕಾರಣಕ್ಕೆ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾರ ಅಂತೇಳಿ ಇಲ್ಲಿ ತೊಗೊಂಬಂದು ಇಟ್ಟಿದ್ವಿ.
ಮಗ ಜಗಲ ಕಾರಣಕ್ಕೆ ಇಲ್ಲಿ ಇಟ್ಟಿದ್ವಿ ನಾವು.
ಆದ್ರೆ ಇವರು ಈಗ ಬಂದು ನೋಡಿ ಚೀಲ ನೋಡಿದ್ರೆ ಚೀಲಾನು ಇಲ್ಲ, ನಮ್ದು ಏನು ಇಲ್ಲ ಇಲ್ಲಿ. ಇಲ್ಲಿ ನಮ್ಮ ಬಾಂಡ್ ನಮ್ಮ ಕಡೆನೇ ಅದ, ಒರಿಜಿನಲ್ ಬಾಂಡ್ ಯಾವ ಏನು ಇಲ್ಲ. ಅದಕ್ಕೊಂದು ಏನೋ ಹರಿದಿದ್ದು ಒಂದು ಇದನ್ನ ಕೊಟ್ಟು ಕಳ್ಸ್ಯಾರ, ಅಲ್ಲೇ ಹರಿದು ಹೋಗದಾರ. ಮತ್ತು ಚೀಲಾನು ಇಲ್ಲ, ಏನು ಇಲ್ಲ. ಈಗ ಬಿತ್ತಾಕ ನಮಗೆ ಕಡ್ಲಿ ಬೇಕು. ಏನು ಇದನ್ನ ಮಾಡಿ ಇದನ್ನ ಮಾಡ್ತೀರೋ ಅವರು ಇವ್ರಿಗೆ ನಾವು ಕೇಳ್ಕೊಂಡೇವಿ. ಈಗ ರೀಜನಲ್ ಆಫೀಸರ್ ಬಂದಾನ, ಅವನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಅವನು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ಅದಕ್ಕೆ ಅದು ಏನು ಇದನ್ನ ಮಾಡ್ಬೇಕು, ಅವ್ರಿಗೆ ಒಂದ್ ಸ್ವಲ್ಪ ಕ್ರಮ ತಗೊಂಡು ಒಟ್ಟ ನಮಗೆ ಬಿತ್ತಾಕ ಕಡ್ಲಿ ಕೊಡ್ಬೇಕು. ನಮ್ಗೆ ನಾಲ್ಕುನೂರ ಐವತ್ತೊಂದು ಚೀಲ ನಾಲ್ಕುನೂರ ಐವತ್ತೊಂದು ಚೀಲ ಕಡ್ಲಿ.
ಒಂದು ಬಕೆಟ್ ನಮಗೆ ಬಿತ್ತಲಾಕ ಬೀಜ ಕೊಟ್ಟು ಅಷ್ಟೇ, ನಮ್ಮ ಮನವಿ ಅಷ್ಟೇ.